ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಅಂತೇಳಿ ಅದು ಹಾಕೊಂಡಾರ. ಮುಂದಿನ ದಿನಗಳಲ್ಲಿ ನಮ್ಮ ಆಶಾಭಾವನೆ ಐತಿ, ನಮ್ಮ ಗಿರೀಶ್ ಅವರು ಗೆದ್ದು ಬರೋ ವಿಶ್ವಾಸ ಅದ. ಅವ್ರು ಬಂದ ಮೇಲೆ ಆ ಮೇಯರ್ ಚುಕ್ಕಾಣಿ ನಮ್ಮವ್ರು ಹಿಡಿಬೋದು ಅಂತೇಳಿ ಒಂದು ನಮ್ಗೆ ಆಶಾ ಭಾವನೆ ಐತಿ.
ಒಂದ್ ಒಂದ್ ಎಲ್ಲೋ ಒಂದ್ ಕಡೆ ಅಧಿಕಾರ ಸ್ವೀಕಾರ ಮಾಡ್ತಿದೆ.
ಹಾಂ, ಸಿಗ್ಬೋದು. ಆ ಸಿಕ್ಕಾಗ ನಾವು ಸ್ವಲ್ಪ ನಾವು ಯಾರಿಗೆ ಆಶ್ವಾಸನೆ ಕೊಟ್ಟಿದ್ದೆವು ನಮ್ಮ ವೋಟರ್ಸಿಗೆ, ನಮ್ಮ ಜನರಿಗೆ ನಾವು ಕೆಲಸ ಮಾಡೋಣ ಅಂತ ಐತಿ.
ಈಗಾಗಲೇ ಈ ನಮ್ಮ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಏನ್ ಇದೆಯಲ್ಲ, ಇದು ಆಲ್ಮೋಸ್ಟ್ ಸಾಕಷ್ಟು ಜನರು ಒಂದು ಒಳ್ಳೆ ಕೆಲಸಗಳಂತೇಳಿ ಇವರ ತಂದೆಯವರಿದ್ದಾಗ ಗುರ್ಸ್ಕೊಂಡು ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕಷ್ಟು ಯೋಜನೆಗಳನ್ನು ಇಲ್ಲಿ ಹಾಕಿ ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಮಾಡಿದ್ದಾರೆ. ಸೊ ಆ ಕಾರ್ಯಗಳ ಮುಖಾಂತರ ನಮ್ಮ ಬಿಜೆಪಿ ಗೆಲುವು ಅಂತ ನಾವು ಶತಸಿದ್ಧ ಅಂತ ನಾವು ಈ ಸು- ಮೂಲಕ ತಮಗೆ ಹೇಳಕ್ಕೆ ಬಯ ಇಷ್ಟ.
ಸರ್, ಇಲ್ಲಿ ಗೆಲುವಿನ ಪ್ರಶ್ನೆ, ಸೋಲಿನ ಪ್ರಶ್ನೆ, ನಾವು ಆಲ್ರೆಡಿ ಗೆದ್ದೀವಿ ಅಂತ ನಾ ಹೇಳ್ತೀನಿ. ಇದು ಎದಿ ಮುಟ್ಕೊಂಡು ಹೇಳ್ತೀನಿ ಗೆಲುವು ಯಾಕ ಅಂತ. ನಮಗ್ ಕೊಟ್ಟಿರೋ ಪ್ರೀತಿ ಸಹಕಾರ ನೋಡ್ರಿ, ಇವತ್ತ ಒಂದ್ ಓಟ್ಲೆ ಗೆದ್ರು ಮನುಷ್ಯ, ಸೋತ್ರು ಮನುಷ್ಯ. ಆದ್ರೆ ಇಲ್ಲಿ ಗೆಲುವು ಸೋಲುವುದು ಪ್ರಶ್ನೆ ಅಲ್ಲ. ಒಂದು ಮಾನವೀಯತೆ, ಒಂದು ಒಂದು ಏನು ಇದು ಐತಿ, ತಂದೆಯವ್ರು ಮಾಡಿದ ಕಾರ್ಯಗಳನ್ನ ಅವ ನಡ್ಸ್ಕೊಂಡು ಹೊಂಟಾನ. ನಮ್ಮ ಪರ ಜನ ನಿಂತು ಮಾತಾಡ್ಬೇಕಾದ್ರ ರಾಜಕಾರಣದಾಗ ಸೋಲು ಗೆಲುವು ಇರೋದೇ, ವ್ಯತ್ಯಾಸ ಇಲ್ಲ. ಕುದುರೆ ಓಡ್ತದ ಬೀಳ್ತದ, ಅದನ್ನ ಹೇಳಂಗಿಲ್ಲ ನಾನು. ನಾ ಆಲ್ರೆಡಿ ಗೆದ್ದೀನಿ ಅಂತ ಹೇಳ್ತೀನಿ. ಎಲ್ಲಾ ಪ್ರೀತಿ ವಿಶ್ವಾಸದೊಳಗ್ ನಾ ಗೆದ್ದೀನಿ, ನಮ್ ತಮ್ಮ ಗೆದ್ದಾನ, ನಮ್ಮ ವಾರ್ಡಿನ ಜನತೆ ಗೆದ್ದದ, ಈ ಮೂವತ್ತೈದು ವಾರ್ಡ್ ಒಳಗ ನಮ್ಮ ವಾರ್ಡ್ ಗೆದ್ದದ ಅಂತ ನಾ ಹೇಳಕ್.
ಪಕ್ಷದಿಂದ ಅಭಿವೃದ್ಧಿಯಿಂದ ಮತ್ತು ಬಿ ಜೆ ಪಿ ಬಸನಗೌಡರು ಮಾಡಿದ ಕೆಲಸದಿಂದ ಎರಡರಿಂದ. ಮತ್ತು ಇನ್ನೊಂದು, ಅವ್ರ ಫಾದರ್ ಅವರು ಹಿಂದ್ಕೊಮ್ಮೆ ಮೆಂಬರ್ ಇದ್ರು, ಇಲ್ಲಿ ಭಾಳ ಅಭಿವೃದ್ಧಿ ಮಾಡಿದ್ದಾರೆ. ಮಾಡಿದ್ರಿಂದ ಅವರು ಅಂದ್ರೆ ಅವ್ರ ಫಾದರ್ ಕ್ರೆಡಿಟು ಅವನಿಗೆ ಹೋಗ್ಬೇಕು, ಅವ್ರ ತಂದೆ ಥರ ಅವನು ಕೆಲಸ ಮಾಡ್ತಾನೆ ಅಂತೇಳಿ ನಮ್ಮೆಲ್ಲ ತಲೆಯಾಗ ಬಂದು ನಾವೆಲ್ಲರೂ ವಾರ್ಡ್ ನಂಬರ್ ಟ್ವೆಂಟಿ ಕೂಡಿ ಕಾಂಗ್ರೆಸ್ದವರಿಗೆ ಹೀನಾಯವಾಗಿ ಸೋಲನ್ನು ಇದು ಮಾಡ್ತೀವಿ, ಎರಡು ಸಾವಿರ ಓಟ್ಲೆ ಬೀಳಿಸ್ತೀವಿ, ಇವ್ನಿಗೆ ಗೆಲ್ಲಿಸ್ತೀವಿ, ಗೆಲ್ಸ್ಕೊಂಡು ತೊಗೊಂಡ್ಬರ್ತೀವಿ.
ನಮಸ್ಕಾರ, ನಾನು ಗಿರೀಶ್ ವಿಜಯ್ ಕುಮಾರ್ ಬಿರಾದಾರ್, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ವಿಜಯ ಬಿಜೆಪಿ ಅಭ್ಯರ್ಥಿ. ಇಂದು ಈ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ನಮ್ಮ ಮಹಾನಗರ ಪಾಲಿಕೆಯ ಹಿರಿಯರಾದಂಥ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಪ್ರೇಮಾನಂದ್ ಬಿರಾದಾರ್ ಅಣ್ಣವರೇ ಹಾಗೂ ನಮ್ಮ ಆತ್ಮೀಯ ಮಿತ್ರರಾದಂಥ ಹಾಗೂ ಅಣ್ಣ ಸಹೋದರರಾದಂಥ ಅನಿಲ್ ನಾಯಕ್ ಅವರೇ ಹಾಗೂ ಅದೇ ರೀತಿಯ ನಮ್ಮ ಇಪ್ಪತ್ತೊಂಬತ್ತು ವಾರ್ಡ್ ಪ್ರಮುಖರಾದಂಥ ಪಾಂಡವಣ್ಣ ನಾಯಕ್ ಅವರೇ, ಅದೇ ರೀತಿ ಸೋಮು ಅಣ್ಣ ಅವರೇ, ಈ ದಿನ ನಾವು ಇಲ್ಲಿ ಸೇರಿದ್ದು ನಮ್ಮ ಪ್ರಚಾರ ಪ್ರಯುಕ್ತ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಉಪಚುನಾವಣೆ ಇದ್ದು, ಹಿಂದಿನ ದಿನಗಳಲ್ಲಿ ನಮ್ಮ ತಂದೆಯವರಾದಂಥ ವಿಜಯಕುಮಾರ್ ಬಿರಾದಾರ್ ಅವರು ಎಲ್ಲ ಜನತೆ ಆಶೀರ್ವಾದ ಮಾಡಿ ಅವರಿಗೆ ಆಶೀರ್ವಾದ ಮಾಡಿದ್ರು, ವಿಜಯಶಾಲಿ ಮಾಡಿದ್ರು. ಅಕಾಲಿಕ ಅವರ ಮರಣ ನಮ್ಗೆ ತುಂಬಾ ಮನಸ್ಸಿಗೆ ಘಾತ ಮಾಡಿತ್ತು. ಅದೇ ರೀತಿ ನಾವು ಅವ್ರದ್ದು ಇದು ಆದ್ಮೇಲೆ, ಅಕಾಲಿಕ ಮರಣ ಹೊಂದಿದ್ಮೇಲೆ ನಾವು ಎದೆಗೊಡದೆ ಎಲ್ಲ ವಾರ್ಡಿನ ಹಿರಿಯರ ಜೊತೆ ಸಂಪರ್ಕದಲ್ಲಿದ್ವಿ. ಎಲ್ಲ ಅವರ ಕುಂದುಕೊರತೆಗಳನ್ನು ನಾವು ಆಲಿಸ್ಕೊಂಡು ಹೋಗ್ತಿದ್ವಿ. ಈಗ ವಿಶೇಷವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ತಂದೆಯ ಮೇಲೆ ಇರುವ ಪ್ರೀತಿ, ವಿಶ್ವಾಸ, ಗೌರವದ ಮೇಲೆ ನನಗೆ ಈ ಬಾರಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಬಿ ಜೆ ಪಿಯ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ನಾವು ಅವರ ಪ್ರೀತಿಗೆ ಸದಾ ಚಿರಋಣಿ. ಹಾಗೂ ನಮ್ಮ ಈ ಗೆಲುವಿನ ದಾರಿ ತುಂಬ ಸರಳವಾಗಿ ಹೊಂಟದ. ಎಲ್ಲ ಬಡಾವಣೆಯ ರಾಜಾಜಿನಗರ್, ರಾಮನಗರ್, ವೀರಭದ್ರೇಶ್ವರ ನಗರ್, ಸಂಗಮೇಶ್ವರ ಬಡಾವಣೆ, ಮಾಲ್ದಾರ್ ಕಾಲನಿ, ವಜ್ರ ಹನುಮಾನ್ ನಗರ್ ಹಾಗೂ ಬಾರಾಕೋಟ್ರಿ ತಾಂಡ ಎಲ್ಲ ಜನರ ಪ್ರೀತಿ ನನ್ನ ಮೇಲೆ ಐತಿ. ಎಲ್ಲ ಜನರು ನನಗೆ ವಿಶ್ವಾಸ ತೋರ್ಸ್ಯಾರ. ಎಲ್ಲ ಕಡೆಯಿಂದ ಹಿಂದಿನ ದಿನಗಳಲ್ಲಿ ಸುಮಾರು ಹತ್ತು ವರ್ಷಗಳಿಂದ ರಾಜಾನಗರ್ ಹಾಗೂ ರಾಮನಗರ್ನಲ್ಲಿ ತಿರುಗಾಡ್ಲಿಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಜನಪ್ರಿಯ ಶಾಸಕರು ಅದನ್ನು ಸುಮಾರು ನಮ್ಮ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತಕ್ಕೆ ಹನ್ನೊಂದು ಕೋಟಿ ಅನುದಾನವನ್ನು ರಸ್ತೆ ಸಂಬಂಧ ನೀಡಿದರು. ಅದನ್ನು ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಸುಂದರವಾಗಿ ಕಾಣ್ಲಾಕ ಅವ್ರು ಹನ್ನೊಂದು ಕೋಟಿ ರೂಪಾಯಿಗಳನ್ನು ನೀಡಿದ್ದಾರೆ. ಅವರ ವಿಶ್ವಾಸ ತಗೊಂಡು ನಾವು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೊಂಟೀವಿ. ಇನ್ನೂ ಒಂದಿಷ್ಟು ಕೆಲಸಗಳು ಸ್ವಲ್ಪ ಅದಾವು. ಮುಂದಿನ ದಿನಗಳಲ್ಲಿ ನಾವು ಉದ್ಯಾನವನದಲ್ಲಿ ಹೈಮಾಸ್ಕ್ ಅಳವಡಿಸಲಾಗುವುದು ಹಾಗೂ ಇನ್ನೊಂದಿಷ್ಟು ಏರಿಯಾಗಳಲ್ಲಿ ಡ್ರೈನೇಜ್ ಕೆಲಸಗಳು ಉಳಿದಾವೆ ಸ್ವಲ್ಪ ಪೆಂಡಿಂಗ್, ಒಂದಿಷ್ಟು ಚಿಕ್ಕ ಚಿಕ್ಕ ರಸ್ತೆಗಳು ಉಳಿದಾವೆ ಸ್ವಲ್ಪ. ಅವೆಲ್ಲ ನಾವು ಮುಂದಿನ ದಿನಗಳಲ್ಲಿ ಜನತೆಗೆ ಹೇಳೋದೇನಂದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ವಿಶ್ವಾಸನ ತಗೋತೀನಿ ಅಂತೇಳಿ ನನ್ನ ಮೂಲಕ ಹೇಳ್ತೀನಿ.
ಈಗ ನಿಮ್ಮ ತಂದೆಯವ್ರು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಏನು ಬಾಕಿ ಉಳಿದಿದೆ, ಯಾವ ರೀತಿ ಮಾಡುತ್ತೆ?
ನಮ್ಮ ತಂದೆಯವರು ಹಿಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆಯಿಂದ ಫಿಫ್ಟೀನ್ ಫೈನಾನ್ಸ್ನಲ್ಲಿ ಸುಮಾರು ಇನ್ನೂರು ಮೀಟರ್ ರಸ್ತೆ ಅವ್ರ ಕೈ ಮೇಲೆ ಆಗೈತಿ. ಮತ್ತು ಒಂದಿಷ್ಟು ಲೈಟ್ಸ್ಗಳು ಮಹಾನಗರ ಪಾಲಿಕೆ ವತಿಯಿಂದ ದೊರಕಿದ್ವು. ಅವು ಎಲ್ಲರ ಸಂ ಜನಕ್ಕೆ ನಾವು ಕತ್ತ ಬೀದಿಯಲ್ಲಿ ಕತ್ಲಿತ್ತು, ಅದನ್ನು ಗಮನಿಸಿ ನಾವು ಎಲ್ಲ ಕಡೆ ಬೆಳಕಿನ ವ್ಯವಸ್ಥೆ ಮಾಡೀವಿ. ಇನ್ನೂ ಒಂದಿಷ್ಟು ಕೆಲಸ ನಮ್ಮ ತಂದೆಯವರು ಇನ್ನೂ ಅಧಿಕೃತವಾಗಿ ಇದು ತಗೊಂಡಿದ್ದಿದ್ದಿಲ್ಲ, ಪ್ರಮಾಣವಚನ ಸ್ವೀಕಾರ ಮಾಡಿದ್ದಿಲ್ಲ. ಪ್ರಮಾಣವಚನ ಸ್ವೀಕಾರಕ್ಕಿಂತ ಒಂಬತ್ತು ದಿನದ ಮುಂಚೆನೇ ಅವರ ಅಕಾಲಿಕ ಮರಣ ಹೊಂದಿದ್ರು. ಇನ್ನು ಮುಂದಿನ ಅವರ ಧ್ಯೇಯ ಇತ್ತು, ಗುರಿ ಇತ್ತು, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಚಿತ್ರಣವನ್ನ ಸುಂದರವಾಗಿ ಮಾಡೋದು ಅವರ ಗುರಿ ಇತ್ತು. ಎಲ್ಲ ರೀತಿಯ ಅವರದ ಗುರಿಗಳನ್ನ ನನ್ನ ಮೂಲಕ ಅವರ ಆಸೆಯನ್ನು ತೀರಿಸ್ತೀನಿ ಅಂತ ಹೇಳ್ತೀನಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.